Hello friends, welcome to my channel. ಇವತ್ತೊಂದು ಟೈಲರಿಂಗಲ್ಲಿ ಎಲ್ಲರಿಗೂ ಮೇನ್ ಪ್ರಾಬ್ಲಮ್ ಏನಂತ ಅಂದರೆ ನಮಗೆ ಪೈಪಿಂಗಿಗೆ ಬಟ್ಟೆ ಕಟ್ ಮಾಡೋದು. ಅದನ್ನು ನಾವು ಈಸಿಯಾಗಿ ಹೆಂಗೆ ನಾವು ಕಟ್ ಮಾಡ್ಕೋಬೇಕು ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ. ಸೊ ನನಗೆ ಹೆಂಗೆ ಬರ್ತದೋ ನಾನು ಹಂಗೆ ಕಲಿತು, ನಾನು ನಮ್ಗೆ ಹೆಂಗೆ ಹೇಳ್ಕೊಟ್ರೋ ಹಂಗೆ ಕಲಿತು ನಾನು ಈಗ ಟೈಲರಿಂಗಲ್ಲಿ ನಾನು ಬಟ್ಟೆ ಎಲ್ಲ ಹೊಲ್ಕೊತೀನಿ. ಆದಷ್ಟು ತಕ್ಕ ಮಟ್ಟಿಗೆ ಡಿಸೈನ್ ಎಲ್ಲ ನಾನು ಹೊಲ್ಕೊಂಡಿದ್ದೀನಿ, ಎಲ್ಲರಿಗೂ ಬೇರೆಯವ್ರಿಗೂ ಹೊಲಿತೀನಿ. ಸೊ ನಿಮಗೂ ಈಸಿಯಾಗಿ ಹೊಸ್ದಾಗಿ ಈಗ ಟೈಲರಿಂಗ್ ಕಲಿತಾ ಇರೋರಿಗೆ, ಯೂಟ್ಯೂಬಲ್ಲಿ ನೋಡಿಕೊಂಡು ಮತ್ತು ಆನ್ಲೈನ್ ಆಫ್ಲೈನಲ್ಲಿ ಕಲಿತಾ ಇರೋರಿಗೆ ಈಸಿಯಾಗಿ ಹೇಗೆ ನಾವು ಲೈನಿಂಗ್ ಬಟ್ಟೆನ ಪೈಪಿಂಗ್ ಬಟ್ಟೆನ ಕಟ್ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಈಗ ಇದಕ್ಕೊಂದು ಈ ಥರ ಸ್ಕೇಲ್ ತಗೊಳ್ಳಿ. ಈ ಸ್ಕೇಲ ಮಿನಿಮಮ್ ಇದು ಬಂದು 1 ಇಂಚು ಅಷ್ಟೇ ಇರೋದು, ತೋರಿಸ್ತೀನಿ ನಿಮಗೆ. ಸೊ 1 ಇಂಚಿದೆ. ಈ ನಮಗಿನ್ನೂ ಬೇಕಂದರೆ ಇನ್ನೊಂಚೂರು ದೊಡ್ಡ ಸ್ಕೇಲ್ ಬರ್ತದಲ್ಲ, ಅದನ್ನು ತಗೋಬೋದು. ಸೊ ನಿಮ್ಗೆ ಸಿಂಪಲ್ಗೆ ನಾನು ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಎಂಡು ಬಟ್ಟೆ ಇರುತ್ತಲ್ಲ, ಈ ಥರ ಇದನ್ನು ತಗೊಳ್ಳಿ. ಇದನ್ನು ತಗೊಂಡಿದ್ದೀನಿ ಹಿಂಗಿಟ್ಟು ಇವಾಗ ಈ ಕಡೆ ನೋಡಬೇಕು, ಯಾವ ಕಡೆ ಹಿಂಗೆ ಸ್ಪ್ರೆಡ್ ಮಾಡಿದ್ರೆ ನಮಗೆ ಸ್ಪ್ರೆಡ್ ಆಗುತ್ತೆ ಬಟ್ಟೆ ಅಂತ. ಈ ಕಡೆಗೂ ಸ್ಪ್ರೆಡ್ ಆಗುತ್ತೆ, ಈ ಕಡೆಗೂ ಸ್ಪ್ರೆಡ್ ಆಗುತ್ತೆ. ನಮ್ಗೆ ಈ ಥರ ಸ್ಪ್ರೆಡ್ ಆಗೋ ಬಟ್ಟೆನಲ್ಲಿ ನಾವು ಲೈನಿಂಗ್ ಬಟ್ಟೆ ಪೈಪಿಂಗ್ ಬಟ್ಟೆನ ಕಟ್ ಮಾಡ್ಕೋಬೇಕಾಗ್ತದೆ. ಸೊ ಇವಾಗ ಇದನ್ನು ಈ ಥರ ಸಿಂಪಲಾಗಿಟ್ಟು ಹಿಂಗೆ ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಹಿಂಗೆ ಫೋಲ್ಡ್ ಮಾಡಿ ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟಂಗೆ ಫೋಲ್ಡ್ ಮಾಡ್ಕೊಂಡು ಹೋಗಬೇಕು. ಸೊ ಈ ಥರ ನಮ್ಗಾದಷ್ಟು ಎಷ್ಟಾಗುತ್ತೋ ಅಷ್ಟು ನಮಗೆ ಫೋಲ್ಡ್ ಮಾಡ್ಕೋಬೇಕು ಎಂಡ್ ಬರೋವರೆಗೂ. ಸೊ ಸಾಕು, ಇದಿಷ್ಟು ಎಕ್ಸ್ಟ್ರಾ ಇದು ಕಟ್ ಮಾಡ್ತೀನಿ. ಸೊ ಅದು ಹಂಗೆ ಇಟ್ಕೊಳ್ಳಿ. ಸೊ ಇಷ್ಟ ಆಯಿತಾ ಫ್ರೆಂಡ್ಸ್? ಇವಾಗ ಇಲ್ಲಿ ನಮ್ಗೆ ಎಷ್ಟೆಷ್ಟು ಲೆಂತಿಗೆ ಬೇಕು ಅಂತ ನೋಡ್ಕೋಬೇಕು. ನಮಗೆ 1.5ಗೆ ಬೇಕಂದರೆ 1.5, ಇಲ್ಲ 1 ಇಂಚಿಗೆ ಬೇಕಂದರೆ 1 ಇಂಚು. ನಾನಿಲ್ಲಿ 1.5ಗೆ ಮಾರ್ಕ್ ಮಾಡ್ತೀನಿ. 1.5 ಜಾಸ್ತಿ ಆಯಿತು, ಒಂದು ಕಾಲಿಗೆ ಮಾರ್ಕ್ ಮಾಡ್ತೀನಿ ಎಲ್ಲನೂ. ಓಕೆನಾ? ಸೊ ಈಗ ಒಂದು ಕಾಲಿಗೆ ಇಲ್ಲಿ ಮಾರ್ಕ್ ಮಾಡ್ತೀನಿ ಎಲ್ಲನೂ. ಕಾಣ್ತಾ ಇದೆಯಾ? ಸೊ ಒಂದು ಕಾಲಿಗೆ ನಮಗೆ ಎಷ್ಟು ಬೇಕೋ ಅಷ್ಟಿಷ್ಟನ್ನು ನಾವಿಲ್ಲಿ ಒಂದು ಕಾಲು ಮಾಡಿದ್ರೆ ಅದು 1.5ಗೆ ಮಾರ್ಕ್ ಹಾಕೋದಕ್ಕೆ ಬರುತ್ತೆ. ಸೊ ಅದ್ರ ಬಗ್ಗೆ ಏನು ಟೆನ್ಷನ್ ಬೇಡ ನಿಮಗೆ. ಈ ಥರ ಸಿಂಪಲ್ ಈಸಿ ಮೆಥಡಾಗಿ ನಾವು ಹೆಂಗೆ ನಾವು ಪೈಪಿಂಗ್ ಬಟ್ಟೆನ ಕಟ್ ಮಾಡ್ಕೋಬೇಕಂತ ತೋರಿಸ್ತೀನಿ. ಸೊ ನಾನು ಹಿಂಗೆ ಕಟ್ ಮಾಡೋದು ನಮ್ಗೆ ಈಸಿ ಆಗಲಿ ಅಂತ. ಸೊ ಇದು ಸ್ಕೇಲ್ನ ರಿಮೂವ್ ಮಾಡಿಬಿಡಿ, ಸ್ಕೇಲ್ ತೆಗೆದು ಬಿಡ್ರಿ. ನಾವೀಗ ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀವಲ್ಲ, ಇದನ್ನು ಕಟ್ ಮಾಡೋಣ.
ನಾನು ಮಾರ್ಕ್ ಹಾಕಿದಷ್ಟು ಕಟ್ ಮಾಡಿ ತೋರಿಸಿದ್ದೀನಿ. ಕಟ್ ಮಾಡಾಯ್ತಲ್ಲ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ನಮಗೆ ಹೇಳಿದ್ರೆ ಎಷ್ಟುದ್ದ ಸ್ಪ್ರೆಡ್ಡಾಗಿ ಬರುತ್ತಲ್ಲ, ಕಾಣ್ತಾ ಇದೆಯಾ ನೋಡಿ, ಸ್ಪ್ರಿಂಗ್ ಥರ ಬರ್ತಾಯಿದೆ. ಸೊ ನಮಗೆ ಲೈನಿಂಗ್ ಹಾಕ್ಕೊಂಡು ಪೈಪಿಂಗ್ಗೆ ಅಷ್ಟು ಬಟ್ಟೆ ನಮಗೆ ಕಟ್ ಮಾಡೋಕ್ಕೆ ನಮಗೆ ಗೊತ್ತಾಗಲ್ಲ. ಹೊಸ್ಬ್ರಿಗಂದರೆ ಹೆಂಗೆ ಹೆಂಗೆ ಕಟ್ ಮಾಡೋದು, ಸೊಟ್ಟ ಸೊಟ್ಟ ಹೋಗುತ್ತಲ್ಲ. ಸೊ ನಮಗೆ ಸ್ಟ್ರೈಟ್ ಆಗಬೇಕಂದ್ರೆ ಈ ಮೆಥಡಲ್ಲಿ ನಾವು ಆರಾಮಾಗಿ ಎಷ್ಟುದ್ದ ಬೇಕನ್ನ ನಾವು ಲೈನಿಂಗ್ ಬಟ್ಟೆನ ಪೈಪಿಂಗ್ ಬಟ್ಟೆನ ಕಟ್ ಮಾಡ್ಕೋಬೋದು. ನೋಡಿದ್ರಾ, ಇವೆಲ್ಲ ಚಿಕ್ಕದು, ಇದು ಬೇಡ. ಇನ್ನೂ ಬೇಕಂದರೆ ನಾವೀಗ ಮಾರ್ಕ್ ಮಾಡಿರೋದಿದೆಯಲ್ಲ, ಇದನ್ನ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಇಷ್ಟೇ ಈಸಿಯಾಗಿ ನಮಗೆ ಪೈಪಿಂಗ್ ಬಟ್ಟೆನ ಕಟ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟೇ ಸಾಕು. ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ನಮಗೂ ಹೆಲ್ಪ್ ಆಗುತ್ತೆ. ನಿಮ್ಗೆ ಹೇಳ್ಕೊಡ್ಬೇಕು, ಕಮೆಂಟ್ ಮಾಡಿದ್ದಾರೆ ಅಂತ ನಮಗೂ ಖುಷಿಯಾಗುತ್ತೆ ಹೇಳ್ಕೊಡೋದಕ್ಕೆ. ಸೊ ನಾನು ಕಲ್ತಿರೋ ರೀತಿ ನಿಮಗೆ ಹೇಳ್ಕೊಡೋಕೆ ನಾನು ಆದಷ್ಟು ನನಗೆ ಇಷ್ಟಪಡ್ತೀನಿ. ಸೊ ನನ್ನ ಕಲ್ತಂಗೆ ನಾವು ಕಲ್ತಿರೋದನ್ನು ನಾವು ಹೊಲ್ದು ಹಾಕ್ಕೊಂಡ್ರೆ ನಮಗೆಷ್ಟು ಖುಷಿನೋ ಅದೇ ಥರ ನಿಮಗೂ ಖುಷಿ ಆಗಬೇಕು. ನಾನು ಸ್ಟಿಚ್ ಮಾಡಿ ಹೊಲ್ದಿರೋ ಬ್ಲೌಸ್ ನಾನೇ ಹಾಕ್ಕೊಂಡಿದ್ದೀನಿ ಅನ್ನೋ ಖುಷಿ ಇರುತ್ತಲ್ಲ, ಅದ್ರ ಮುಂದೆ ಯಾವುದೂ ಇಲ್ಲ. ಸೊ ಅದಕ್ಕೆ ನಿಮಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಹೆಂಗೆ ಕಲ್ತಿದ್ದೀನೋ ನಿಮಗೂ ಹಾಗೆ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.